ನಮಸ್ಕಾರ, ನಾನು ರಾಧಾಕೃಷ್ಣ, ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ತಾವು ಕೇಳಿದ್ರಿ ವಾತಾವರಣ ಹೆಂಗಿದೆ ಎಲೆಕ್ಷನ್ ಮೂಡ್ ಅಂತ. ಖಂಡಿತ ಚೆನ್ನಾಗಿದೆ. ನಾವೆಲ್ಲ ಭಾಳ ಚೆನ್ನಾಗಿ ಭರ್ಜರಿಯಾಗಿ ಸಿದ್ಧತೆ ನಡೆಸ್ತಾ ಇದ್ದೀವಿ. ಕಾಂಗ್ರೆಸ್ಗೆ ಈ ಎಲೆಕ್ಷನ್, MP election ಒಳ್ಳೆ ಭವಿಷ್ಯ ಇದೆ ಅಂತ ನಾನಾದರೂ ಭಾವಿಸ್ತೀನಿ.
ಸರ್, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಪೂರ್ವಭಾವಿ ಸಭೆ ನಡೀತು. MLC ಉಪಸ್ಥಿತಿಯಲ್ಲಿ, ಮುಖಂಡರಲ್ಲಿ ಯಾವ ರೀತಿ ಸಿದ್ಧತೆ ಕೈಗೊಂಡಿದ್ದೀರಾ?
ಹೌದು, ಎಲೆಕ್ಷನ್ ಹತ್ರ ಬಂದು ಅಂತ ಅಂದಾಗ ಎಲ್ಲ ನಮ್ಮ ಮುಖಂಡರು ಸೇರಿ, ಪ್ರತಿ ವಾರ್ಡಿನ ಮುಖಂಡರು, 7 ವಾರ್ಡಿನ ಮುಖಂಡರುಗಳು ಸೇರಿ ಒಂದು ಸಭೆ, ಪೂರ್ವಭಾವಿ ಸಭೆ ನಡೆಸಿ ಭಾಳ ಚೆನ್ನಾಗಿ ಸಭೆ ಆಯೋಜನೆ ಆಗಿತ್ತು. ಪ್ರತಿಯೊಬ್ಬ ಮುಖಂಡ, ಇನ್ಕ್ಲೂಡಿಂಗ್ ಎಕ್ಸ್ ಕಾರ್ಪೊರೇಟರ್ಸು, ನಮ್ಮ ನಾಯಕರುಗಳು ಎಲ್ಲರೂ ಅಟೆಂಡ್ ಆಗಿದ್ರು. ಯಾರೊಬ್ಬರು ತಪ್ಪಿಸ್ಕೊಂಡಿರೋ ರೀತಿಯಲ್ಲಿ ಎಲ್ಲ ನಾಯಕರುಗಳು, ಎಲ್ಲ ಮುಖಂಡರುಗಳು ಬಂದು ಭಾಳ ಶಿಸ್ತಿನಿಂದ ಪೂರ್ವಭಾವಿ ನಮ್ಮ MLC Puttanna ಅವರ ನೇತೃತ್ವದಲ್ಲಿ ನಡೀತು. ನಾವೆಲ್ಲ ಆ ಸಿದ್ಧತೆಯಲ್ಲೇ ತೊಡಗಿಸ್ಕೊಳ್ತಾ ಇದ್ದೀವಿ. ಈಗಾಗಲೇ ಆ ಒಂದು ಕಾವು, ಎಲೆಕ್ಷನ್ ಕಾವು ಏರ್ತಾ ಇದೆ.
ಸರ್, ಕಳೆದ ಬಾರಿ ಚುನಾವಣೆಯಲ್ಲಿ ಏಕೈಕ ಕಾಂಗ್ರೆಸ್ ಪಕ್ಷ ಅಂತಂದ್ರಲ್ಲಿ DK Suresh ಅವರೊಬ್ಬರೇ ಏಕೈಕವಾಗಿ ಗೆದ್ದಂತು. ಈಗ ಅದೇ ಕ್ಷೇತ್ರ ಜಿದ್ದಾ ಕಣವಾಗಿ ಮಾರ್ಪಡ್ತಾ ಇದೆ. ಏನ್ ಅನ್ಸುತ್ತೆ ಸರ್ ಆ ಕ್ಷೇತ್ರ?
ಎಲೆಕ್ಷನ್ ಅಂದಮೇಲೆ ಜಿದ್ದ ಜಿದ್ದಿ ಇದ್ದೇ ಇರುತ್ತೆ. ಬಟ್ ಈ ಸತಿ ಅದರ ರೂಪುರೇಷೆನೇ ಬೇರೆ, ನಮ್ಮ ತಯಾರಿನೇ ಬೇರೆ. ನಾವು ಆ ಒಂದು ಮನಸ್ಥಿತಿಯಲ್ಲಿ ಇದ್ದೀವಿ, ಆ ಒಂದು ಗೆಲುವಿನ ಸ್ಥಿತಿಲಿ ಇದ್ದೀವಿ. ಒಂದು ಆ ವಾತಾವರಣ ನಮಗೆ ಅದು ಬಹಳ ಪೂರಕವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಅವರು ನಾಗಾಲೋಟ ಏನಂತಂದ್ರೆ ಬಿಜೆಪಿ JDS ಒಂದಾಗಿರೋದ್ರಿಂದ ಮತಗಳಿಕೆ ಪ್ರಮಾಣ ಹೆಚ್ಚಾಗುತ್ತವೆ ಅಂತ ಬಿಂಬಿಸ್ತಾ ಇದ್ದಾರೆ.
ಮತದಾರ ತೋರಿಸ್ತಾನೆ ತಗೊಳ್ಳಿ. ಒಂದಾಗಿದ್ರು ಇಬ್ರು ಎರಡು ಒಂದಾದ್ರು ಅನ್ನೋ ಪ್ರಶ್ನೆ ಬರಲ್ಲ. ಜನರಿಗೆ ನಾವೇನು ಮಾಡಿದ್ವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ನಾವು ಏನು ಇವಾಗ ಒಂದು ಗ್ಯಾರಂಟಿ ಸ್ಕೀಮಲ್ಲಿ ನಮ್ಮ ಗೌರ್ಮೆಂಟ್ ಬಂತು, ಕಾಂಗ್ರೆಸ್ ಗೌರ್ಮೆಂಟ್, ಆ ಇಂಪ್ಲಿಮೆಂಟೇಷನ್ನು ಆ ದಿಕ್ಕಿನಲ್ಲಿ ಆ ಗ್ಯಾರಂಟಿ ಯೋಜನೆಗಳು ನಾವು ಭಾಳ ಯಶಸ್ವಿಯಾಗಿದ್ವಿ. ಅದು ಜನರ ಮನ ತಟ್ಟಿದೆ. ಅದೇ ನಮಗೆ ದೊಡ್ಡ ಪ್ಲಸ್ ಪಾಯಿಂಟ್.
ಮುಖಂಡರ ಬ್ಲಾಕ್ ಅಧ್ಯಕ್ಷರಾಗಿ
ಆ ದಿಕ್ಕಿನಲ್ಲೇ ನಮ್ಮ ಪೂರ್ವಭಾವಿ ಸಭೆ ಯಶಸ್ವಿಯಾಗಿದೆ. ಎಲ್ಲರೂ ಒಗ್ಗಟ್ಟಿನಿಂದ ಶಿಸ್ತಿನಿಂದ ಕೆಲಸ ಮಾಡಲಿಕ್ಕೆ ನಾವು ತಯಾರಿದ್ದೀವಿ.
ಅಂದ್ರೆ ಇಲ್ಲಿವರೆಗೂ ಒಗ್ಗಟ್ಟಿರ್ಲಿಲ್ಲ ಅಂತ ತಮ್ಮ ಅನಿಸಿಕೆನಾ?
ಛೇ ಛೇ ಛೇ, ಹಂಗೇನಿಲ್ಲ. ಈವನ್ ಫಾರ್ ಎಕ್ಸಾಂಪಲ್ ಅಸೆಂಬ್ಲಿ ಎಲೆಕ್ಷನ್ಲಿ ಕೆಲವೇ ಕೆಲವು ಮತಗಳಿಂದ ಸೋತು. ಬಹಳ ಒಗ್ಗಟ್ಟಿನಿಂದ ಶಿಸ್ತಿನಿಂದ ನಾವು ಎಲೆಕ್ಷನ್ ಫೇಸ್ ಮಾಡಿದ್ವಿ. ನಮ್ಮ ದುರಾದೃಷ್ಟ ಕೆಲವು ಸ್ವಲ್ಪದ್ರಲ್ಲಿ ನಾವು ಪರಾಭವಗೊಂಡ್ವಿ. ಈ MP ಎಲೆಕ್ಷನ್ಲಿ ಕ್ಯಾಂಡಿಡೇಟ್ ಯಾರೇ ಆಗಲಿ ನಾವು ಒಮ್ಮತದಿಂದ ಈ ಸತಿ BJPಗಿನ್ನ ಹೆಚ್ಚಿನ ಮತ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ಅದ್ರ ಸಿದ್ಧವಾಗಿದ್ದೀವಿ ಎಲ್ಲರೂ.